ನಮಸ್ಕಾರ ವೀಕ್ಷಕರೇ, ಇಂದು ನಾವು ಸಾಲ ಬಾಧೆಯಿಂದ ಶೀಘ್ರವಾಗಿ ಮುಕ್ತಿ ಹೊಂದುವುದು ಹೇಗೆ, ಅದಕ್ಕೆ ಸೂಕ್ತ ಪರಿಹಾರ ಯಾವುದು ಎಂಬುದರ ಬಗ್ಗೆ ತಿಳಿದುಕೊಳ್ಳೋಣ. ಈ ಸಾಲ ಬಾಧೆಯಿಂದ ಮುಕ್ತಿ ಹೊಂದಲು ಪ್ರತಿ ಶನಿವಾರದಂದು 7 ಶನಿವಾರಗಳ ಕಾಲ ನೀವು ಈ ಪರಿಹಾರ ಮಾಡಬೇಕು ವೀಕ್ಷಕರೇ. ಒಂದು ಒಣಗಿದ ಕೊಬ್ಬರಿ ಬಟ್ಟಲನ್ನು ತೆಗೆದುಕೊಳ್ಳಬೇಕು. ಆ ಬಟ್ಟಲಲ್ಲಿ ಒಂದು ಬುಂದೆ ಲಾಡುವನ್ನು ಹಾಕಿ ಪ್ರತಿ ಶನಿವಾರ ಸಾಯಂಕಾಲ ಅಥವಾ ಬೆಳಿಗ್ಗೆ ಅರಳಿ ಮರದ ಹತ್ತಿರ ಹೋಗಿ ನನ್ನ ಸಾಲ ಬಾಧೆ ಶೀಘ್ರವಾಗಿ ಮುಕ್ತಿ ಹೊಂದಲಿ, ನನ್ನ ಸಾಲ ಬಾಧೆಯಿಂದ ನಾನು ಶೀಘ್ರವಾಗಿ ಮುಕ್ತಿ ಹೊಂದಲಿ ಎಂದು ಸಂಕಲ್ಪ ಮಾಡಿ ಅರಳಿ ಮರದ ಕೆಳಗೆ ಈ ಒಣಗಿದ ಕೊಬ್ಬರಿ ಹಾಗೂ ಒಂದು ಬುಂದೆ ಲಾಡುವನ್ನು 7 ಶನಿವಾರಗಳ ಕಾಲ ಅರಳಿ ಮರದ ಬುಡಕ್ಕೆ ಇಟ್ಟು ಆ ಅರಳಿ ಮರಕ್ಕೆ ನಮಸ್ಕರಿಸಿ ಸಂಕಲ್ಪ ಮಾಡಿ ಬರುವುದರಿಂದ ಶೀಘ್ರವಾಗಿ ಸಾಲಬಾಧೆಯಿಂದ ಮುಕ್ತಿ ಹೊಂದುತ್ತೀರಾ ವೀಕ್ಷಕರೇ.